ನನ್ನ ಹೆಸರು Reverend S Simeon, District Superintendent, Methodist Church, Raichur. ಇವರ ವಿರುದ್ಧ ಈ ಒಂದು ಪ್ರತಿಭಟನೆ ಮಾಡುವಂಥ ಉದ್ದೇಶ ಏನಂದರೆ, ಸುಮಾರು 17ರಿಂದ, 2017ರಿಂದ 2023 ತನಕ ಅವರು ನಡೆಸಿದಂಥ ದುರಾಡಳಿತ ಮತ್ತು ಅವರು ಮಾಡಿದಂಥ ಅತ್ಯಾಚಾರ, ಅವರು ಮಾಡಿದಂಥ ಮೋಸಕರ ಮತ್ತು ನಮ್ಮ ಸಂಸ್ಥೆಗಳಿಗೆ ಆತನು ಮಾಡಿದಂಥ ದ್ರೋಹ ಮತ್ತು ಸಭೆಗಳಿಗೆ ಆಗಿದಂಥ ಅನ್ಯಾಯ ಮತ್ತು ಧರ್ಮಗುರುಗಳಿಗೆ ಸಂಬಳ ಕೊಡದ ಹಾಗೆ, ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ ನಮ್ಮ ಬೆಂಗಳೂರಿನಲ್ಲಿ ಭಾಳ ಪ್ರಖ್ಯಾತಿ ಹೊಂದಿದಂಥ ಇನ್ಸ್ಟಿಟ್ಯೂಷನ್ಗಳು. ಆ ಒಂದು ಇನ್ಸ್ಟಿಟ್ಯೂಷನ್ಗಳಲ್ಲಿರುವಂಥ ಎಲ್ಲ ಹಣ ದುರ್ಬಳಕೆ ಮಾಡಿ, ಲೂಟ್ ಮಾಡಿ, ಆತನು ಆ ಒಂದು ಬೊಕ್ಕಸವನ್ನು ಖಾಲಿ ಮಾಡಿ ಆ ಶಾಲೆಯನ್ನು ಅಧೋಗತಿಗೆ ತಂದಿರೋದ್ರಿಂದ ಮತ್ತು ಅಲ್ಲಿ ಸೇವೆ ಮಾಡುವಂಥ ಸೀನಿಯರ್ ಟೀಚರ್ಗಳು, ಒಳ್ಳೊಳ್ಳೆ ಟೀಚರ್ಗಳು ತೆಗೆದಾಕಿ ತನ್ನದೇ ಆದಂಥ ದುರಾಡಳಿತದಿಂದ ಹೊಸ ಹೊಸ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿ ಅಲ್ಲಿ ಅದನ್ನು ಆ ಒಂದು ಬಾಲ್ಡ್ವಿನ್ ಶಾಲೆಯಲ್ಲಿ ಅಡ್ಮಿಷನ್ಗಳಿಗೆ ಮತ್ತೊಂದಾಗಲಿ ಕಡಿಮೆ ಆಗಿರುವುದಕ್ಕೆ ಕಾರಣ ಆತನೇ. ಆದ್ದರಿಂದ ಇಂಥ ಒಂದು ದುರಾಡಳಿತ ನಡೆಸಿದಂಥ ಕರ್ಕರೆ ಆತನ ಒಂದು ರಿಟೈರ್ಮೆಂಟ್, ನಿವೃತ್ತಿ ಕಾಲ ಮುಗಿದ ಮೇಲೆ ಸಹ ನಮ್ಮ ಒಂದು ಡಿಸಪ್ಲಿನ್, ಮೆಥಡಿಸ್ಟ್ ಚರ್ಚ್ ಡಿಸಪ್ಲಿನ್ ಪ್ರಕಾರ 65 ವರ್ಷ ಇತ್ತು ನಿವೃತ್ತಿ ಕಾಲ. 60ರಿಂದ 70 ವರ್ಷ ಆದಮೇಲೆ ಸಹ ಆತನ 70 ವರ್ಷ ಆತನ ವಯೋಮಿತಿ ಮುಗಿದಾಗಲೂ ಸಹ ಈಗ 78 ವರ್ಷ ಇರುವಾಗಲೂ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕೋರ್ಟ್ಗೆ ಹೋಗೋದು, ಇಲ್ಲ ಸಲದ ಅದೊಂದು ಆರ್ಡ್ರ್ಗಳು, ಕೋರ್ಟ್ ಆರ್ಡ್ರ್ ತರೋದು ಮತ್ತು ಕಾನೂನು ಉಲ್ಲಂಘನೆ ಮಾಡುವಂಥದ್ದು ಮತ್ತು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂದರೆ ಸಂವಿಧಾನವನ್ನು ಮಿಸ್ಇಂಟರ್ಪ್ರಿಟೇಷನ್ ಮಾಡುವಂಥದ್ದು ಮತ್ತು ಗುಂಡಾಗಿರಿ ವರ್ತನೆ, ದಬ್ಬಾಳಿಕೆ ಮಾಡುವಂಥದ್ದು, ಇಂಥ ಒಂದು ವರ್ತನೆಯ ಇಂದಾಗಿ ನಾವೆಲ್ಲರೂ ಬೇಸತ್ತು ಎಲ್ಲ 13 ಜಿಲ್ಲೆಗಳು ಇವತ್ತು ಇಲ್ಲಿ ಸೇರಿ ಬಂದಿದ್ದೇವೆ. ಎಲ್ಲ ಧರ್ಮ ಬೋಧಕರು ಸೇರಿ ಬಂದಿದ್ದೇವೆ, ಎಲ್ಲ ವಿಶ್ವಾಸಿಗಳು ಸೇರಿ ಬಂದಿದ್ದೇವೆ ಮತ್ತು ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ ಎಲ್ಲ ಇನ್ಸ್ಟಿಟ್ಯೂಷನ್ ಸ್ಟಾಫ್ಗಳು ಸೇರಿ ಬಂದು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಅದು ರಿಟೈರ್ಡ್ ಆದಮೇಲೂ ಸಹ 9ನೇ ತಾರೀಕು, ಮೊನ್ನೆ ಮಾರ್ಚ್ 9ನೇ ತಾರೀಕು ರಾತ್ರಿ ಗುಂಡಾಗಳನ್ನು ಕಳಿಸಿ, ಒಂದು ನಮ್ಮ ಮಿಷನ್ ಬಂಗಲೆ ಅದು, ಅವ್ನ ಸ್ವಂತ ಬಂಗಲೆ ಅಲ್ಲ.
ಸರ್, ಒಟ್ಟಾರೆಯಾಗಿ ಅವರು ಸಾಮ್ರಾಜ್ಯ ಕಟ್ಕೊಂಡಿದ್ದಾರೆ ಸರ್.
ಸಾಮ್ರಾಜ್ಯ ಅಂದ್ರೆ ಏನು, ಗುಂಡಾಗಳನ್ನ ಕಳಿಸಿ ಅದ ಗೇಟನ್ನು ಮನೆಯನ್ನು ಒಡೆದಾಕಿ ಅಲ್ಲಿರುವಂಥ ಸೆಕ್ಯೂರಿಟಿಗಳನ್ನ ಒಡೆದು ಮತ್ತೆ ಹೋಗಿದ್ದಾನೆ ಪ್ರಚೋದನೆ ನೀಡಿ.
ಕಳಿಸಿ.
ಮತ್ತು ಮರುದಿನ 10ನೇ ತಾರೀಕು ತಾನು ತನ್ನ ಹೆಂಡತಿ ಮತ್ತು ಮಗಳು ಅಳಿಯ ಬಂದು ಮನೆಗೆ ದೌರ್ಜನ್ಯವಾಗಿ ಸೇರಿಕೊಂಡು ಆತನು ಮಾಡಿದ್ರಿಂದ ನಾವಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ. ನಾನ್ ಬೈಲಬಲ್ FIR ಆಗಿದೆ. ಆದಾಗ್ಯೂ ಸಹ ಪೊಲೀಸರು ಅದರ ಮೇಲೆ ಯಾವ ಕ್ರಮ ತೆಗೆದುಕೊಳ್ಳದೆ ಆತನನ್ನು ಅರೆಸ್ಟ್ ಮಾಡದಂತೆ ಆತನಿಗೆ ಅವರು ಬೆಂಬಲ ಕೊಡುವಂಥವರಾಗಿ ಮತ್ತು ಅವರಿಗೆ ಪ್ರೊಟೆಕ್ಷನ್, ರಕ್ಷಣೆ ನೀಡುತ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಒಂದು ಬಿಷಪ್ ನಮ್ಗೆ ಇರಬಾರ್ದು, ಬೇಗನೆ ನಮ್ಮ ಬೆಂಗಳೂರು ಬಿಟ್ಟು ಹೋಗಬೇಕು ಎಂಬುದಾಗಿ ನಾವು ಪ್ರತಿಭಟನೆ ಮಾಡಿದ್ದೇವೆ.